Hi, welcome back to channel. ಇವತ್ತು ನಾವು ಸಿರ್ಸಿಯಲ್ಲಿ ಹೊಸದೊಂದು ರೊಟ್ಟಿ ಖಾನಾವಳಿಗೆ ಹೋಗ್ತಾ ಇದ್ದೀವಿ. ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಇನ್ನು ಗೊತ್ತಿಲ್ಲದವರಿಗೆ ನಾವು ಕರ್ಕೊಂಡು ಹೋಗ್ತೀವಿ, ಬನ್ನಿ. ಇದು ಶಿರಸಿಯ ಓಲ್ಡ್ ಬಸ್ ಸ್ಟ್ಯಾಂಡ್ ಹತ್ರ ಪೋಸ್ಟ್ ಹೆಡ್ ಆಫೀಸ್ ಹಿಂದ್ಗಡೆ ಬಸವೇಶ್ವರ ಖಾನಾವಳಿ. ಇವಾಗ ಒಳಗಡೆ ಹೋಗೋಣ ಬನ್ನಿ. Welcome back to channel. ಇವತ್ತು ನಾವು ಬಸವೇಶ್ವರ ಖಾನಾವಳಿಯಲ್ಲಿ ಇದ್ದೀವಿ. ನಾನು, ಯುಕ್ತ ಹಾಗೆ ದರ್ಶನ್, ದೀಪಕ್ ಅವರ ಮಾವನ ಮಗ, ಮೂರು ಜನ ಬಂದಿದ್ದೀವಿ. ರೊಟ್ಟಿ ಊಟ ತೋರಿಸ್ತೀನಿ ನಿಮಗೂ ಕೂಡ. ಮಾಡ್ತೀಯ ಇಲ್ಲ? ಹ್ಞೂ, ಚಲೋ ಇದ್ದಾನ ರೊಟ್ಟಿ ಊಟ? ಓಕೆ, ಎರಡು ರೊಟ್ಟಿ, ಆಮೇಲೆ ಎರಡು ಥರ ಪಲ್ಯ, ಆಮೇಲೆ ಇದು ಸಲಾಡು, ಆಮೇಲೆ ಚಟ್ನಿ ಪುಡಿ ಮತ್ತು ಚಟ್ನಿ, ಉಪ್ಪಿನಕಾಯಿ, ಆಮೇಲೆ ಇದು ರಾಯ್ತ ಕೊಟ್ಟಿದ್ದಾರೆ. ಯುಕ್ತ ಬೇಬಿ ತಿಂತಾ ಇದ್ದಾಳೆ. ಚಲೋ ಇದ್ದಾನೆ ಯುಕ್ತ? ಹ್ಞೂ, ಹಾಂ ಮಾಡು. ಎಂಥದ್ದು ಹೋಳಕವ ಬಿಸಿ ಉಪ್ಮಾಕ ಕುಡಿಯೋಕೆ ಮಜ್ಜಿಗೆ, ಆಮೇಲೆ ಹಪ್ಪಳ, ಸಾಂಬಾರು ಹಾಕ್ಕೊಂಡಿದ್ದೀನಿ. ಹ್ಞೂ, ತಗೋ, ಹಾಂ ಮಾಡು. ಬಸ್ ಸ್ಟ್ಯಾಂಡ್ ಹತ್ರ ಪೋಸ್ಟ್ ಆಫೀಸ್ ಹಿಂದ್ಗಡೆ ಇರೋದು ಇದು. ಬನ್ನಿ ಒಳಗಡೆ ಹೋಗೋಣ. ನಮ್ಮದು ಊಟ ಆಯಿತು. ಇವಾಗ ದೀಪಕ್ ಅವರು ಜಸ್ಟ್ ಬಂದರು, ಏನೆಲ್ಲ ಕೊಡ್ತಾರೆ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಈ ಖಾನಾವಳಿ ಸ್ಟಾರ್ಟ್ ಆಗಿ ಮೂರು ವರ್ಷ ಆಯ್ತಂತೆ. ಇಲ್ಲಿ ಪಾರ್ಸಲ್ ವ್ಯವಸ್ಥೆ ಕೂಡ ಇದೆ, ಹಾಗೆ ಝೊಮ್ಯಾಟೊದಲ್ಲಿ ಕೂಡ ಇದೆ. ಮನೆಯಲ್ಲೇ ಕುತ್ಕೊಂಡು ಆರ್ಡರ್ ಮಾಡಿ ಕೂಡ ತಿನ್ಬೋದು. ಏನಾದರೂ ಫಂಕ್ಷನ್ ಇದ್ದರೆ ರೊಟ್ಟಿ ಊಟ, ಹೋಳಿಗೆ ಊಟ, ಹಾಗೆ ಅಕ್ಕಿ ರೊಟ್ಟಿ ಊಟನ ಕೂಡ ಆರ್ಡರ್ ಮಾಡ್ಬೋದು ಅಂತೆ. ಮೊದಲೇ ಆರ್ಡರ್ ಮಾಡಿದ್ರೆ ಮಾಡಿ ಕೊಡ್ತಾರಂತೆ. ಇನ್ನು ಇಲ್ಲಿಯ ವಿಶೇಷತೆ ಅಂದರೆ ತುಂಬ ವಿಶಾಲವಾದ ಜಾಗ ಇದೆ. ಹಾಗೆ ಪ್ಯೂರ್ ಜೋಳದ ರೊಟ್ಟಿ ಮಾಡಿಕೊಡ್ತಾರಂತೆ. ಯಾವುದೇ ಥರ ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಮಿಕ್ಸ್ ಮಾಡೋದಿಲ್ಲ. ಹಾಗೆ ಅನ್ನಕ್ಕೂ ಕೂಡ ಯಾವುದೇ ಥರ ಸೋಡಾ ಹಾಕೋದಿಲ್ಲ, ಮತ್ತು ಪಲ್ಯಕ್ಕೆಲ್ಲ ಜಾಸ್ತಿ ಎಣ್ಣೆ ಹಾಕೋದಿಲ್ಲ. ಇವರಿಗೆ ರೆಗ್ಯುಲರ್ ಆಗಿ ಒಂದಷ್ಟು ಡಯಾಬಿಟಿಸ್ ಪೇಷಂಟ್ ಕಸ್ಟಮರ್ ಎಲ್ಲ ಇದ್ದಾರಂತೆ. ರೆಗ್ಯುಲರ್ ಆಗಿ ಪಾರ್ಸಲ್ ಕೂಡ ಕೊಡ್ತಾರಂತೆ. ಸೊ ಒಳ್ಳೆ ಹೆಲ್ದಿ ಊಟ ಮತ್ತು ಹೈಜೀನನ್ನು ಮೇಂಟೈನ್ ಮಾಡ್ತಾರೆ. ಹಾಗೆ ಕುಡಿಯೋಕೆ ಕಡ್ದ ಮಜ್ಜಿಗೆನ ಕೊಡ್ತಾರೆ, ಮಜ್ಜಿಗೆನ ಕಡ್ದು ಬಿಟ್ಟು ಕೊಡ್ತಾರೆ. ಹಾಗೆ ಊಟದಲ್ಲಿ ಸಲಾಡ್ಸ್ ಎಲ್ಲ ಇರೋದ್ರಿಂದ ಒಂದು ಹೆಲ್ದಿ ಪರಿಪೂರ್ಣ ಊಟ ಅಂತ ಹೇಳ್ಬೋದು. ಜೋಳದ ರೊಟ್ಟಿ ಊಟದ ಜೊತೆ ಹಾಗೆ ಅಕ್ಕಿ ರೊಟ್ಟಿ ಊಟ ಕೂಡ ಇದೆ. ಅಕ್ಕಿ ರೊಟ್ಟಿಯನ್ನು ಹೇಳಿದ ತಕ್ಷಣ ಮಾಡಿಕೊಡ್ತಾರಂತೆ ಬಿಸಿ ಬಿಸಿಯಾಗಿ. ನಾವು ಹೋಗಿರೋ ದಿನ ಕರೆಂಟ್ ಇರಲಿಲ್ಲ, ಸೊ ಕಡ್ದ ಮಜ್ಜಿಗೆ ನಮಗೆ ಸಿಗಲಿಲ್ಲ. ಹಾಂ, ಕುಡಿದು ನೋಡು.
ಡೌಟ್ ಇದೆಯಲ್ಲ. ಏ, ನಮ್ಮ ಅಜ್ಜ ಕೂಡ ನಂಗದು ಚಲೋ ಅದು. ಲೈಕ್ it, ಚಲೋ ಅದು, ಚಲೋ ಅದು.
ಬೆಳ್ಳುಳ್ಳಿ ಒಗ್ಗರಣೆ, ಹಾಂ,
ನಂಗೆ ಇಷ್ಟ ಆಯ್ತು. ಇದು ಸ್ವಲ್ಪ ನನಗೆ ತಿಂದಿದೆ.
ಸಲಾಡ್, ಎರಡು ಥರ ಪಲ್ಯ, ಆಮೇಲೆ ಚಟ್ನಿ.
ಖಾರ ಇತ್ತ?
ಹಾಂ ಹಾಂ, ಸ್ವಲ್ಪ ಖಾರ ಇತ್ತು.
ಖಾರ ಇದ್ದ?
ಹೌದಾ?
ಸಿರ್ಸಿಯಲ್ಲಿ ಒಂದೊಳ್ಳೆ ಜೋಳದ ರೊಟ್ಟಿ ಊಟನ ಮಾಡಬೇಕಂದ್ರೆ ಇಲ್ಲಿ ಬರ್ಬೋದು. ಬಸ್ ಸ್ಟ್ಯಾಂಡಿಂದ ಕೂಡ ಹತ್ತಿರ ಆಗಿರೋದ್ರಿಂದ ಪ್ರವಾಸಿಗರಿಗೆಲ್ಲ ಅನುಕೂಲ ಆಗುತ್ತೆ.
ಇಲ್ಲಿ ಜೋಳದ ರೊಟ್ಟಿಯನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಜೋಳದ ರೊಟ್ಟಿ ಅಲ್ವಾ? ನೋಡಿ, ಕಲ್ಲಲ್ಲಿ ಹೇಗೆ ಮಸ್ಕೋತಾರೆ ಅಂತ. ಪ್ಲಾಸ್ಟಿಕ್ ಹಾಕೊಂಡ್ರೆ ಜಾರ್ತದೆ ಅಂತ ಹಂಗೆ ಹಾಕ್ಕೊಂಡಿದ್ದ. ಹ್ಞೂ ಹಾಂ ಹಾಂ. ಇಲ್ಲಿ ಸರ್ವ್ ಮಾಡ್ತಾ ಇದ್ದಾರೆ. ಹೇಳಿ ಸರ್, ಎರಡು ಥರ ಪಲ್ಯ, ಆಮೇಲೆ ಮತ್ತೇನೇನಿದೆ ಅಂತ.
ಎರಡು ಥರ ಪಲ್ಯ, ಒಂಥರ ಚಟ್ನಿ, ಒಂಥರ ಚಟ್ನಿ, ಒಂದು ಎರಡು ಥರ ಚಟ್ನಿ ಪುಡಿ, ಹೋಮ್ ಮೇಡ್ ಪಿಕಲ್, ಆಮೇಲೆ ಕೋಸಂಬರಿ ಅಂತ ಸಾಲಡ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಈರುಳ್ಳಿ, ಸೌತೆಕಾಯಿ, ಮೂಲಂಗಿ ಸೊಪ್ಪು, ಆಮೇಲೆ ಮೆಂತೆ ಮತ್ತು ಸ್ಪ್ರಿಂಗ್ ಆನಿಯನ್ ಎಲ್ಲ ಮಿಕ್ಸ್ ಮಾಡಿ ಒಂದು ಸಾಲಡ್ ಮಾಡಿರ್ತೀವಿ.
ಓಕೆ. ಹ್ಞೂ ಹ್ಞೂ ನಿಮಗೆ ಪಾರ್ಸಲ್ ಸರ್ವೀಸು ಕೂಡ ಇದೆ ಅಲ್ಲ?
ಪಾರ್ಸಲ್ ಇದೆ, ಆಮೇಲೆ ಝೊಮ್ಯಾಟೊ ಕೂಡ ಇದೆ.
ಹಾಂ,
ಝೊಮ್ಯಾಟೊ ಆನ್ಲೈನ್ ಆರ್ಡರ್ ಇದೆ.
ಸರಿ.
ಡೈಲಿ ಒಂದು ಮೂವತ್ತರಿಂದ ನಲವತ್ತು ಊಟ ಝೊಮ್ಯಾಟೊಲ್ಲಿ ಆರ್ಡರ್ ಬರುತ್ತೆ.
ಹಾಂ
ಆಮೇಲೆ ಕೆಲವೊಂದು ರೆಗ್ಯುಲರ್ ಕಸ್ಟಮರ್ ನಾವೇ ಹೋಮ್ ಡೆಲಿವರಿ ಕೊಡ್ತೀವಿ ಮಧ್ಯಾಹ್ನ ಒಂದು ಗಂಟೆ ಒಳಗಾದ್ರೆ.
ಹಾಂ ಹಾಂ.
ಆಮೇಲೆ ಆಫೀಸ್ಗಳಿಗೆಲ್ಲ, ಬ್ಯಾಂಕ್ಗಳಿಗೆಲ್ಲ ಹತ್ತು ಊಟ ಇಪ್ಪತ್ತು ಊಟ ಬೇಕಾದಲ್ಲೆಲ್ಲ ಹೋಮ್ ಡೆಲಿವರಿ ಡೆಲಿವರಿ ಕೊಡ್ತೀವಿ.
ಹ್ಞೂ ಹ್ಞೂ
ಮೊದಲೇ ಬುಕಿಂಗ್ ಮಾಡ್ತಾರೆ. ಟ್ರೈನಿಂಗ್ಸ್ ಫಂಕ್ಷನ್ಸ್ ಇದ್ದರೆ ಚಪಾತಿ ಊಟ, ಅಕ್ಕಿ ರೊಟ್ಟಿ, ಚ ಜೋಳದ ರೊಟ್ಟಿ, ಅವ್ರ ಕಸ್ಟಮರ್ ಚಾಯ್ಸ್ ಯಾವ್ದು ಹೇಳ್ತಾರೆ ಅದು ನಾವು ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಅಕ್ಕಿ ರೊಟ್ಟಿನೂ ಇದೆ ಅಲ್ವಾ?
ಅಕ್ಕಿ ರೊಟ್ಟಿ ಇದೆ.
ಹ್ಞೂ
ಅಕ್ಕಿ ರೊಟ್ಟಿ ಅಗೇನ್ಸ್ಟ್ ಆರ್ಡರ್ ಮಾಡೋದು ಬಿಸಿ ಬಿಸಿ ಮಾಡಿಡ್ಲಿಕ್ಕೆ ಬರಲ್ಲ.
ಹಾಂ, ಸರಿ.
ಜೋಳದ ರೊಟ್ಟಿ ಆದರೆ ರನ್ನಿಂಗ್ ಮಾಡೋದು ನಡೀತಾ ಇರುತ್ತೆ.
ಓಕೆ.
ಚಪಾತಿ ಕೂಡ ಮಾಡಿಡ್ಲಿಕ್ಕೆ ಬರಲ್ಲ.
ಹ್ಞೂ
ಅದು ಆರ್ಡರ್ ಇದ್ದಾಗೆ ಇದು ಮಾಡಿಕೊಟ್ಬಿಡ್ತೀವಿ.
ಮಾಡಿಕೊಡ್ತೀರಾ? ಹ್ಞೂ
ಮತ್ತೆ ಕುಡಿಲಿಕ್ಕೆ ಮಜ್ಜಿಗೆ, ಕಡ್ದ ಮಜ್ಜಿಗೆ ಬರುತ್ತೆ ಸ್ಪೆಷಲ್ ನಮ್ಮಲ್ಲಿ.
ಹ್ಞೂ
ಒಂದು ಮಜ್ಜಿಗೆ ಬೇಕಾದ್ರೂ ಕಡ್ದು ಕೂಡ ಕೊಡ್ತೀವಿ, ಅದು ತುಂಬ ಸ್ಪೆಷಲ್ ಆಗಿರುತ್ತೆ.
ಹ್ಞೂ ಓಕೆ.
ಯಾವುದೇ ಥರ ಜೋಳ ರೊಟ್ಟಿ ಬಂದು ಪ್ಯೂರ್ ಜೋಳದ ರೊಟ್ಟಿ ನಮ್ಮದು.
ಓಕೆ.
ನಮಗೆ ಎಲ್ಲಿ ಹೋಗಿ ನಮಗೆ ಸಿಗಲ್ಲ.
ಹ್ಞೂ
ಆದರೆ ನಮಗೆಲ್ಲ ಪೇಷಂಟ್ ಕಸ್ಟಮರ್ ತುಂಬ ಇದೆ, ಡಯಾಬಿಟಿಸ್, ಶುಗರ್ ಪೇಷಂಟ್ಸು.
ಹಾಂ
ಸೊ ಅದಕ್ಕಾಗಿ ಯಾವುದೇ ಥರ ಅಕ್ಕಿ ಮಿಶ್ರಣ ಮಾಡಲ್ಲ.
ಹಾಂ.
ಎರಡು ಪಲ್ಯನೂ ಸೊ ಖಾಲಿ ಮಾಡಿದ್ವಿ, ಜಾಸ್ತಿ ಖಾರನೂ ಇಲ್ಲ.
ಹಾಂ
ಎರಡು ಪಲ್ಯನೂ ಖಾಲಿ ಮಾಡಿದ್ವಿ, ಜಾಸ್ತಿ ಖಾರ ಇಲ್ಲ.
ಹಾಂ
ಇದು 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 ನೋಡೋ, ಇನ್ನು
ಖಾರ ಚಟ್ನಿ, ಚಟ್ನಿ ಪುಡಿ.
ನೋಡು ಪಲ್ಯ ಅಂತ ನಂಗೆ ತುಂಬ ಇಷ್ಟ ಆಯ್ತು. ಚಲೋ ಇತ್ತು, ನೀಟಾಗಿತ್ತು, ಸ್ಮೂತ್ ಆಗಿತ್ತು ಮೇನ್ ಆಗಿ.
ಸಕ್ಕರೆ.
ಎಸ್, ಟೇಸ್ಟ್ ಬಂತು.
ಸೋಡಾ ಕಲರ್ ಏನೂ ಯೂಸ್ ಮಾಡಲ್ಲ ಮೇಡಮ್. ಒಂದು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತೀವಿ ಜಾಸ್ತಿ ಅಡುಗೆಗೆ.
ಓಕೆ.
ಮತ್ತು ಪ್ಯೂರ್ ರೊಟ್ಟಿ.
ಹ್ಞೂ
ಕಸ್ಟಮರ್ ಬಂದು ಆರಾಮಾಗಿ ವಿಶ್ರಾಂತಿ ಸ್ಥಳನೂ ಇದೆ.
ಹ್ಞೂ ಮೇಲ್ಗಡೆ ಏನಿದೆ?
ಯಾರು ಊಟಕ್ಕೆ ಬಂದರೆ ಮೇಲ್ಗಡೆ ಖಾಲಿ ಇದೆ, ಯಾರು ಬಂದರು ರೆಸ್ಟ್ ಮಾಡ್ಬೋದು.
Okay okay.
ಈ ಹಳ್ಳಿಗೆ ಕಸ್ಟಮರ್ ಎಲ್ಲ ಬಂದರೆ ಮೇಲ್ಗಡೆ ರೆಸ್ಟ್ ಮಾಡ್ಲಿಕ್ಕೆ ಜಾಗ ಇದೆ, ಆರಾಮಾಗಿ ರೆಸ್ಟ್ ಮಾಡಿಕೊಂಡು ಹಾಫ್
ಹ್ಞೂ
ಅಲ್ಲೊಂದು video ಮಾಡ್ತೀನಿ.
ಆನ್ ಅವರ್ ಒನ್ hour rest ಮಾಡ್ತಾರೆ. ತುಂಬ ಜನ ಬರ್ತಾರೆ.
ಹಾಂ ಸರಿ. ಹಾಂ
ಈ ಕಾಲೇಜ್ ಸ್ಟೂಡೆಂಟ್ಸ್, ಸ್ಕೂಲ್ ಹುಡುಗರೆಲ್ಲ ಬಂದು ಮಧ್ಯಾಹ್ನ ಊಟ ಮಾಡಿಲ್ಲ ರೆಸ್ಟ್ ಮಾಡ್ತಾರೆ.
ಓಕೆ ಓಕೆ.
ಬಸ್ ಸ್ಟ್ಯಾಂಡ್ ಇಲ್ಲ ಅಲ್ಲ, ತುಂಬ ಲೇಡೀಸಿಗೆ ತುಂಬ ಅನುಕೂಲ ಆಗುತ್ತೆ.
ಹಾಂ ಹಾಂ ವಾಶ್ರೂಮ್ ಎಲ್ಲ ಇದೆಯಾ?
ತುಂಬ ಲೇಡೀಸ್ ವಾಶ್ರೂಮ್ ಇಲ್ಲ, ವಾಶ್ರೂಮ್ ಎದುರುಗಡೆ ಇದೆ.
ಹಾಂ
ಹಾಗಾಗಿ ಎಲ್ಲ ಬಂದು ವಾಶ್ರೂಮ್ ಎಲ್ಲ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಂದು ರೆಸ್ಟ್ ಮಾಡ್ತಾರೆ.
ಸರಿ.
ಬಸ್ ಎಲ್ಲ ಇಲ್ಲ ಟೈಮಿಗೆ ಇಲ್ಲೇ ಬಂದು ಬಸ್ ಸ್ಟ್ಯಾಂಡಲ್ಲಿ ಜಾಗ ಕೂಡ ಇಲ್ಲ, ಹಾಗಾಗಿ ಇಲ್ಲೇ ಕಸ್ಟಮರ್ ಇಲ್ಲೇ ಬಂದು ವೇಟ್ ಮಾಡ್ತಾರೆ.
ಹಾಂ ಓಕೆ. ದೀಪಕ್ ಅವರಿಗೆ ಖಾರ ಇಲ್ಲ ಅಂತ ಇಷ್ಟ ಆಗ್ಬಿಟ್ಟಿದೆ ಅಂತೆ. <laughs> ಸ್ವಲ್ಪ ಸ್ಪೈಸಿ ತಿನ್ನೋದು ಕಡಿಮೆ ಅವರು. ಸೊ
ತುಂಬ ಸ್ಪೈಸಿನೂ ಇಲ್ಲ, ಅಂದರೆ ಎಲ್ಲರಿಗೂ ಓಕೆ, ಕರೆಕ್ಟ್ ಆಗಿದೆ, ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ಆದರೆ ಆರಾಮಾಗಿ ಊಟ ಮಾಡೋದು. ಇಲ್ಲ ಅಂದರೆ ತುಂಬ ಖಾರ ಆಗಿದ್ರೆ ಊಟ ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ ಆಗುತ್ತಲ್ಲ. ಬಟ್ ಆ ಥರ ಏನೂ ಇಲ್ಲ, ತುಂಬ ನೀಟಾಗಿದೆ.
ಹ್ಞೂ
ತುಂಬ ಖಾರ ಆದರೆ ಆಗಲ್ಲಲ್ಲ, ಕಷ್ಟ ಆಗತ್ತೆ.
ಆಗಲ್ಲ.
ಹೌದು
ಸೊ ಖಾರ ಖಾರ ಸಲುವಾಗಿ ನಾವೇನು ಮಾಡ್ತೀವಿ, ಚಟ್ನಿ ಪು ಚಟ್ನಿಯನ್ನ ಖಾರ ಚಟ್ನಿಯನ್ನು ಕೊಟ್ಬಿಡ್ತೀವಿ.
ಹೌದು,
ಬೇಕಾದ್ರೆ ಅದಕ್ಕೆ ಖಾರ ಆದ್ರೆ ಮೊಸರು ಹಾಕೊಳ್ತಾರೆ, ಆ್ಯಡ್ ಮಾಡ್ಕೊಳ್ತಾರೆ.
ಹ್ಞೂ ಕರೆಕ್ಟ್ ಇದೆ.
ಆ ಥರ ಮಿಡ್ ರೇಂಜಲ್ಲಿ ಇರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ.
ಮಿಡ್ ರೇಂಜಲ್ಲಿ ಇರೋದಕ್ಕೆ ಹೌದು ಚೆನ್ನಾಗಾಗತ್ತೆ. ಹೌದು ಹೌದು, ನಾನು ನಾನು ಅದೇ ಹೇಳ್ತಾ ಇದ್ದೆ, ಇದಾದರೂ ಬಾಜಿ ಆದರೆ ಅಲ್ಲೇ ಎರಡು ಬಾಜಿನೂ ಇತ್ತಲ್ಲ, ಖಾರ ಇಲ್ಲ
ಮತ್ತು ಯಾವುದೇ ಥರ ಸೋಡಾ ಕಲರ್ ಆಗಲಿ
ಅಲ್ಲಿ
ಆಗಿತ್ತು, ಅದಾಯಿತು, ಮೀಡಿಯಮ್ ಇತ್ತು, ಆ ಟೇಸ್ಟಿ ಆಗತ್ತೆ.
ಮೀಡಿಯಮ್
ಅವಾಗ ಅದು ಆರಾಮಾಗಿ ಎಷ್ಟು ಬೇಕಾದ್ರೂ ತಿನ್ಬೋದಲ್ಲ, ಇನ್ನೊಂದು ರೊಟ್ಟಿ ಬೇಕಾದ್ರೂ ತಿನ್ಬೋದು.
ತಿನ್ಬೋದು.
ಖಾರ ಹಾಕೊಂಡು ತಿನ್ನೋಕ್ಕಾಗಲ್ಲ.
ತಂಬಳಿ ಮಾಡ್ತೀವಿ. ಇವತ್ತು ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ ಆಗಿದ್ದಕ್ಕೆ ಮಜ್ಜಿಗೆ ತಂಬಳಿ, ಬರೀ ಮಜ್ಜಿಗೆ ಒಗ್ಗರಣೆ ಹಾಕಿದ್ದೀವಿ.
ಹಾಂ
ಹ್ಞೂ
ಇಲ್ಲಾಂದ್ರೆ ಡೈಲಿ ನಾವು ಸೌತೆಕಾಯಿ ತಂಬಳಿ ಎಲ್ಲ ಡೈಲಿ ಒಂಥರ ತಂಬಳಿ ಮಾಡ್ತೀವಿ. ಮಿಕ್ಸಿ ಮಾಡೇ ಮಾಡ್ತೀವಲ್ಲ, ಮಿಕ್ಸಿ ಮಾಡಲೇಬೇಕಾಗ್ತದೆ.
ಹ್ಞೂ
ಹಾಗಲಕಾಯಿ ತಂಬಳಿ, ತಾವು ಬೆಂಡೆಕಾಯಿ ತಂಬಳಿ, ಸೌತೆಕಾಯಿ ಬರ್ತಾರೆ. ಮತ್ತೆ ಇಲ್ಲಿ ಹಳ್ಳಿ ಜನ ಬಂದರೆ ಆಯಿತು ರೊಟ್ಟಿ ಅದು.
ಹ್ಞೂ
ಅದೆಲ್ಲ ಹೆಣ್ಮಕ್ಳೇ ಇರೋದಕ್ಕೆ ಎಲ್ಲ ಮನೆ ಊಟ ಇದು, ಪ ಶುದ್ಧ ಮನೆ ಊಟ ಮೇಡಮ್.
ಹ್ಞೂ
ಟು ಬಿ ಫ್ರಾಂಕ್ ಹೇಳ್ಬೇಕಂದ್ರೆ ಎಲ್ಲ ಥರ ಮನೆ ಊಟ, ಯಾವುದೇ ಥರ ಎಣ್ಣೆ ಅಂಶ, ಸೋಡಾ ಕಲರು ಏನೇ ಇರಲ್ಲ.
ಹ್ಞೂ
ರೊಟ್ಟಿ ಕೂಡ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ರೊಟ್ಟಿ.
ಹ್ಞೂ ಹ್ಞೂ
ಮಿಕ್ಸಿಯಲ್ಲಿ ಯಾರೂ ಮಾಡಲ್ಲ. ನಮಗೆ ಈ ನಮಗೆಲ್ಲ ಒಳ್ಳೆ ಒಳ್ಳೆ ಕಸ್ಟಮರ್ಸ್ ಇದ್ದಾರೆ, ಡಾಕ್ಟರ್ಸು, ಬ್ಯಾಂಕರ್ಸ್ ಎಲ್ಲ ಇದ್ದಾರೆ, ಶುಗರ್ ಪೇಷಂಟ್, ಡಯಾಬಿಟಿಸ್ ಪೇಷಂಟ್ಸ್ ಎಲ್ಲ ಇದ್ದಾರೆ.
ಹ್ಞೂ
ಸೊ ಅವರಿಗೆ ಅನುಕೂಲ ಆಗಲಿ ಅಂತಲೇ ನಾವು ಪ್ಯೂರ್ ರೊಟ್ಟಿ ಮಾಡೋದು.
ಹ್ಞೂ
ಬೆಂಗಳೂರಲ್ಲಿ ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ ರೊಟ್ಟಿ ಸಿಗುತ್ತೆ. ಅದರಲ್ಲಿ ನೈಂಟಿ ಪರ್ಸೆಂಟ್ ಅಕ್ಕಿ, ಅದು ರೇಷನ್ ಅಕ್ಕಿ ಇಟ್ಟು ಮಾಡ್ತೀವಿ.
ಹ್ಞೂ
ಮತ್ತು ಯಾವಾಗ ಅಕ್ಕಿ ಮತ್ತು ಜೋಳ ಯಾವತ್ತಿದ್ರೆ ಅಪೋಸಿಟು, ಅದೆರಡು ಮಿಕ್ಸ್ ಆದರೆ ಇರಿಟೇಷನ್ ಜಾಸ್ತಿ, ಹೊಟ್ಟೆ ಒಳಗೆ ಇಚಿಂಗ್ ಜಾಸ್ತಿ ಆಗುತ್ತೆ.
ಹ್ಞೂ ಹೌದು.
ಮೈದಾ ಹಾಕ್ತಾರೆ, ಅಕ್ಕಿ ರೇಷನ್ ಅಕ್ಕಿ ಮಿಕ್ಸ್ ಮಾಡ್ತಾರೆ.
ನಾರ್ಮಲ್ ಮೈದಾ ಹಾಕ್ತಾರಲ್ವಾ? ಅದೇ.
ನಿಮ್ಮ ಸಿರ್ಸಿಲಿ ಎಲ್ಲ ನನ್ನೊಂದು ಅಕ್ಕಿ ನೀವು ಟೆಸ್ಟಿಂಗ್ ಮಾಡಿ ನೋಡಿ, ಎಲ್ಲ ಕಡೆ ರೊಟ್ಟಿ ತೊಗೊಂಡು ನೋಡಿ, ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ಅಂತಾರೆ. ನಾನು ಒಂದು ರೊಟ್ಟಿ ಹದಿನೈದು ರೂಪಾಯಿ ಒಂದು ರೊಟ್ಟಿ ಕೊಡ್ತೇನೆ ನಾನು, ಖಾಲಿ ರೊಟ್ಟಿ.
ಹ್ಞೂ
ಅದಕ್ಕಿಂತ ಕಡಿಮೆ ನಾವು ಕೊಡಲ್ಲ. ನಮ್ಗೆ ಫಿಕ್ಸ್ ಕಸ್ಟಮರ್ ಇದ್ದಾರೆ. ಲಿಮಿಟೆಡ್ ರೊಟ್ಟಿ ಡೈಲಿ ಮುನ್ನೂರು ನಾಲ್ಕುನೂರು ರೊಟ್ಟಿ ಮಾಡ್ತೀವಿ ಲಿಮಿಟೆಡ್.
ಹ್ಞೂ
ಸಂಜೆ ತನಕ ನಮ್ಮ ಅದೇ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ
ಜಾಸ್ತಿ ಮಾಡೋಕ್ಕೂ ನಮ್ಮ ಹತ್ರ ಆಗಲ್ಲ.
ಸರಿ.
ಬಟರ್ ಪೇಪರ್ ರೊಟ್ಟಿ ಸುತ್ತಕ್ಕಂತಲೇ ಬಟರ್ ಪೇಪರ್ ಅಂತ ಪಾರ್ಸಲ್ಲಿಗೆಲ್ಲ.
ಹಾಂ,
ಎಲ್ಲ ಕಡೆ ಏನು ಅಂದ್ರೆ ನ್ಯೂಸ್ ಪೇಪರ್ ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ನ್ಯೂಸ್ ಪೇಪರ್ ಹೈಜಿನ್ ಇಲ್ಲ. As per the government rules ಪ್ರಕಾರ ನ್ಯೂಸ್ ಪೇಪರ್ ಯೂಸ್ ಮಾಡೋದು ಆಫೆನ್ಸು.
ಹೌದು. ಹಾಂ,
ಅಂದರೆ ಎಲ್ಲ ನ್ಯೂಸ್ ಪೇಪರ್ ಯೂಸ್ ಮಾಡ್ತಾರೆ, ಅದರಲ್ಲಿರೋ ಬಣ್ಣ ಎಲ್ಲ ಈ ರೊಟ್ಟಿಗೆ ತಾಗುತ್ತೆ.
ಓಕೆ. ಹ್ಞೂ,
ಹಾಗಾಗಿ ನಾವು ಹೈಜಿನ್ ಇಡ್ಲಿಕ್ಕೆ ಅಂತಲೇ ಬಟರ್ ಪೇಪರ್ ಯೂಸ್ ಮಾಡ್ತೇವೆ ಪಾರ್ಸಲ್ಲಿಗೆ.
ಓಕೆ. ಸೊ ಆಮೇಲೆ ಬಾಜಿ ಎಲ್ಲ ನೀವು ಅಲ್ಯೂಮಿನಿಯಂ ಕೊಡ್ತೀರಲ್ವಾ?
ಅಲ್ಯೂಮಿನಿಯಂ ಬಾಜಿ ಎಲ್ಲ ಅಲ್ಯೂಮಿನಿಯಂ ಸಿಲ್ವರ್ ಪೌಚಲ್ಲಿ ಕಟ್ತೀವಿ, ಬೇಸ್ಡ್ ಆನ್ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಸಿಲ್ವರ್ ಪೌಚಲ್ಲಿ ಬರುತ್ತೆ. Yes, okay. Food ಎಲ್ಲ ಚಲೋ ಇತ್ತ ಇಲ್ಲಿ?
ಅಡ್ಡಿಲ್ಲ, ಚೆನ್ನಾಗಿದೆ, ಅಡ್ಡಿಲ್ಲ.
ಊಟ ಎಲ್ಲ ಹೆಂಗಿತ್ತು?
ಪಾರ್ಸಲ್ ತಗೋತೀವಿ.
ಎಷ್ಟು ವರ್ಷದಿಂದ ಬರ್ತೀರಿ ನೀವು? ಕಾಯಂ ಬರ್ತೀರಾ ನೀವು ಇಲ್ಲಿ?
ಹಾಂ, ಬರುತ್ತೆ. ಮೊದಲಿಂದ ಪರಿಚಯ ಅವ್ರದ್ದು ನಮ್ಗೆ.
ಹೌದಾ?
ಹೌದೌದು, ಪರವಾಗಿಲ್ಲ. ಅವರು ಮೊದಲು ಬೇರೆಯವ್ರಿಗೆ ರೆಂಟಿಗೆ ಕೊಟ್ಟಿದ್ದರು, ಈಗ ಅವರೇ ಸ್ವಂತ ಮಾಡಿದ್ರು, ಪರವಾಗಿಲ್ಲ.
ಹಾಂ,
ಏಕೆಂದರೆ ಸ್ವಲ್ಪ ಸೊಪ್ಪು ಎಲ್ಲ ಕೊಡ್ತಾರಲ್ಲ, ಕಾಂದ ಸೊಪ್ಪು ಮತ್ತು ಸ್ವಲ್ಪ ನಮ್ಮದು ಇದು ಇರ್ತದೆ, ಮಜ್ಜಿಗೆ ಹುಳಿನೂ ಇರೋದಕ್ಕೆ ಒಂದು ಖಾರ ಒಂದು ಇದು ಎರಡು ಇರೋದಕ್ಕೆ ಸ್ವಲ್ಪ ಮೆನ್ಷನ್ ಆಗ್ತದೆ ಊಟ.
ಹೌದು. ಹಾಂ, ಓಕೆ.
ಆಮೇಲೆ ಖಾರ ಅವರಿಗೂ ಸ್ವಲ್ಪ ಅನುಕೂಲ ಆಗ್ತದೆ ಎರಡು ಐಟಮ್ ಇರೋದು.
ಹ್ಞೂ, ಎಸ್, thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ. ಹಾಗೆ ನಿಮಗೇನಾದರೂ ರೊಟ್ಟಿ ಊಟ ಬೇಕು ಅಂದರೆ ಇಲ್ಲಿ ವಿಸಿಟ್ ಮಾಡಿ. ಮತ್ತು ಆರ್ಡರ್ ಕೊಡೋದಿದ್ದರೆ ಇವರ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮ್ಯಾಪನ್ನು ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡೋದಿದ್ದರೆ ಝೊಮ್ಯಾಟೊದಲ್ಲಿ ಬಸವೇಶ್ವರ ಖಾನಾವಳಿ ಅಂತ ಹಾಕಿ. ಹಾಗೆ ನಮ್ಮ ಸಿರ್ಸಿ ಜನರು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you for watching. Bye bye.